ಯಾವುದೂ ಕೂಡ ನಿಮ್ಮ ಕೈಯಲ್ಲಿಲ್ಲ. ಪ್ರಯತ್ನ ಪಟ್ಟರೆ ಫಲ ಸಿಕ್ಕೇ ಸಿಗುತ್ತೆ ಅಂತ ಎಲ್ಲೂ ಹೇಳಿಲ್ಲ. ನೀವು ಮಿಸ್ಇಂಟರ್ಪ್ರಿಟೇಷನ್ ಮಾಡ್ತಾ ಇದ್ದೀರಾ. ಪ್ರಯತ್ನ ನೀನು ಮಾಡು, ಫಲ ನಾನು ಕೊಟ್ಟರೆ ಕೊಡ್ತೀನಿ, ಇಲ್ಲದ್ರೆ ಇಲ್ಲ ಅಂತ ಹೇಳಿದೆ. ಇದು ನಿಜವಾದ್ದು. ನೀವೊಬ್ಬ ಎಷ್ಟೇ ದೊಡ್ಡ ಅಜ್ಞಾನಿಯಾದರೂ ಪರವಾಗಿಲ್ಲ, ಅನಕ್ಷರಸ್ಥರಾದರೂ ಪರವಾಗಿಲ್ಲ, ಆದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಹುಟ್ಟಿರುವಂತಹ ನಿಖರವಾದ ಸಮಯ, ನಿಖರವಾದ ದಿನಾಂಕ ಬರೆದಿಡಲು ಯಾವತ್ತೂ ಕೂಡ ಮರಿಬೇಡಿ ಮಿತ್ರ. ನಿಮ್ಮ ತಂದೆ ತಾಯಿ ಮಾಡಿರುವಂಥ ತಪ್ಪು ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ನಿಖರವಾದ ಹುಟ್ಟಿದ ದಿನಾಂಕ ಮತ್ತು ಸಮಯ ಇದ್ದರೆ ಖಂಡಿತವಾಗೂ ಜ್ಯೋತಿಷ್ಶಾಸ್ತ್ರದ ಮುಖೇನ ಕೆಲವೊಂದು ಜೀವನದ ಬಹಳ ಇಂಪಾರ್ಟೆಂಟ್ ಡಿಸಿಷನ್ಸು ಮತ್ತು ದಿಕ್ಸೂಚಿಯಾಗಿ ಅದು ಹೆಲ್ಪ್ ಮಾಡುತ್ತೆ. ಅಫ್ಕೋರ್ಸ್ ಇವತ್ತಿನ ಕಾಲದಲ್ಲಿ ಫೇಕ್ ಜ್ಯೋತಿಷಿಗಳಿಂದ ಅಥವಾ ಫೇಕ್ ಪೂಜೋಪಚಾರಗಳಿಂದ, ಹೋಮ ಯಜ್ಞ ಹವನದಿಂದ ಈ ಥರದ್ದು ಜ್ಯೋತಿಷ್ಯಕ್ಕೆ ಒಂದು ಕಣ್ ಕಳಂಕ ಬಂದಿರೋದು ನಿಜ, ಅದನ್ನು ನಾನು ಒಪ್ಕೊತೀನಿ. ಬಟ್ ಜ್ಯೋತಿಷಿಗಳ ಜ್ಯೋತಿಷಿಗಳು ಫೇಕ್ ಇರ್ಬೋದು, ಅಥವಾ ಜ್ಯೋತಿಷ್ಶಾಸ್ತ್ರದ ಬಗ್ಗೆ ಜ್ಞಾನ ಕಡಿಮೆ ಇರೋರು ಇರ್ಬೋದು. ಆದರೆ ಜ್ಯೋತಿಷ್ಯ ಅದ್ಭುತವಾದ ಸೈನ್ಸು. ನೀವು ನಂಬ್ತಿರೋ ಬಿಡ್ತಿರೋ, ಸಂತಾನ, ಮ್ಯಾರೇಜು, ಇನ್ಕಮ್ಮು, ಜಾಬ್ ವಿಷಯವಾಗಿ, ಫಾರಿನ್ ವಿದೇಶ ಪ್ರವಾಸ, ಎಜುಕೇಷನ್ನು, ಇಂಥ ವಿಷಯಗಳಲ್ಲಿ ಒಂದು ಬ್ರಾಡ್ ಮಂಡೇನ್ ವಿಷಯಗಳಲ್ಲಿ ಭಾಳ ಅಂದರೆ ಭಾಳ ಅದು ನಿಮಗೆ ಹೆಲ್ಪ್ ಮಾಡುತ್ತೆ ಮುಂಬರುವ ದಿನಗಳಲ್ಲಿ ಒಂದು ಅದ್ಭುತವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ. ಒಳ್ಳೆಯ ಉದಾಹರಣೆ ಹೇಳ್ತೀನಿ ನಿಮಗೆ. ಅಕಸ್ಮಾತ್ ನಿಮಗೆ ಶನಿ ಸಾಡೆ ಸಾತಿ ಮುಂಬರುವ ದಿನಗಳಲ್ಲಿ ಬರ್ತಾ ಇತ್ತು, ಅಥವಾ ರಾಹು ಕೇತುದ ಮಹಾದಶ ಅಂತರ್ದಶ ಬರ್ತಾ ಇತ್ತು ಅಂದರೆ ಖಂಡಿತವಾಗೂ ನಿಮಗೆ ಸಮಸ್ಯೆ ಬರೋದು ಕಟ್ಟಿಟ್ಟ ಬುತ್ತಿ. ಅದು ಏನೇ ಇರ್ಬೋದು, ಅದು ಆರೋಗ್ಯ ಸಮಸ್ಯೆ ಇರ್ಬೋದು, ದೈಹಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ನೈತಿಕ ಸಮಸ್ಯೆ, ಕಾನೂನಾತ್ಮಕ ತೊಡಕುಗಳಿರ್ಬೋದು. ಇವೆಲ್ಲವೂ ಕೂಡ ನೀವು ಮುಂಚಿತವಾಗಿಯೇ ಗ್ರಹಿಸಿಬಿಟ್ರೆ ಅಟ್ಲೀಸ್ಟ್ ನಿಮಗೆ ಪ್ರಿಕಾಷನ್ಸ್ ತೆಗೆದುಕೊಳ್ಳೋದ್ರಲ್ಲಿ ಸಹಾಯ ಮಾಡ್ತವೆ. ತುಂಬ ಜನ ನಮ್ಮ ಕನ್ಸಲ್ಟೇಷನ್ಸಲ್ಲಿ ದೊಡ್ಡ ದೊಡ್ಡ ಫಿಲ್ಮ್ ಪ್ರೊಡ್ಯೂಸರ್ಸ್ ಎಲ್ಲ ಕನ್ಸಲ್ಟ್ ಮಾಡ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಬಂಡವಾಳ ಹಾಕಿಬಿಡ್ತಾರೆ ಸಡನ್ನಾಗಿ. ನೆಕ್ಸ್ಟ್ ಮುಂಬರೋದು ಶನಿ ಸಾಡೆ ಸಾತಿ ಇನ್ನೇನು ಬಂದಿರುತ್ತೆ ಆಲ್ರೆಡಿ, ಆವಾಗ ಡುಮ್ ಅಂತ ಅನಿವಾರ್ಯ ಕಾರಣಗಳಿಂದ ಕಳ್ಕೊಂಡ್ಬಿಡ್ತಾರೆ. ಅಷ್ಟು ದುಡ್ಡು ಈಗ ಸಾಲ ಕಟ್ಟೋದು, ಅವ್ರದ್ದೆಲ್ಲ ಆಸ್ತಿ ಮಾಡಿಕೊಂಡು ಸಾಲ ಕಟ್ಟೋ ಪರಿಸ್ಥಿತಿ ಇದೆ. ಸೊ ಇದು ನಿಮಗೆ ಶನಿ ಸಾಡೆ ಸಾತಿ ಬರೋದು ಮುಂಚೆನೇ ಗೊತ್ತಾಯಿತು ಅಂದರೆ ಖಂಡಿತವಾಗೂ ನೀವು ಇದರಿಂದ ತಪ್ಪಿಸ್ಕೊಳ್ಬೋದು. ಸೊ ಈ ಥರದ್ದು ವಿಷಯ ವಿಚಾರಗಳಲ್ಲಿ ನಿಮಗೆ ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ಭಾಳ ಅಂದರೆ ಭಾಳ ಹೆಲ್ಪ್ ಮಾಡ್ತದೆ. ನಿಮಗೆ ನಂಬಿಕೆ ಇಲ್ಲದೇ ಇರ್ಬೋದು, ಮುಂದೆ ನಿಮ್ಮ ಮಕ್ಕಳಿಗೆ ಅವರ ಅನುಭವದ ಪ್ರಕಾರ ನಂಬಿಕೆ ಬರ್ಬೋದು. ಅವ್ರ ಜಾತಕದಲ್ಲಿ ಕೇತು ಗುರು ಅದ್ಭುತವಾಗಿ ಪ್ಲೇಸ್ಮೆಂಟ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್, ಅಥವಾ ಎಂಟನೇ ಮನೆ ಸ್ಟ್ರಾಂಗ್ ಇದ್ದರೆ ನಿಮ್ಮ ಮಕ್ಕಳ ಮನೆಯಲ್ಲಿ ಆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಜ್ಯೋತಿಷ್ಶಾಸ್ತ್ರದಲ್ಲಿ ನಂಬಿಕೆ ಬಂದೇ ಬರುತ್ತೆ, ಇರುತ್ತೆ. ಸೊ ಹೀಗಾಗಿ ನಿಮಗೆ ಅದು ಒಂದು ಸೈನ್ಸ್, ಅದ್ಭುತವಾದ ಸೈನ್ಸ್ ಅದು. ಆ ಸೈನ್ಸಿನ ಮುಖಾಂತರ ನಿಮಗೆ ಮುಂಬರುವ ಆಗೋದನ್ನು ನೀವು ತಿಳ್ಕೊಳ್ಬೋದಾಗಿತ್ತು ಅಂದರೆ ಅದನ್ನು ನೀವು ಅಟ್ಲೀಸ್ಟ್ ನಿಮ್ಗೆ ಮಾಡೋದೇನು ಬೇಕಿಲ್ಲ, ಓನ್ಲಿ ನಿಖರವಾದ ಹುಟ್ಟಿದ ದಿನಾಂಕ ಮತ್ತು ಸಮಯ ಬರೆದಿಡೋದು ಮಾತ್ರ ನಿಮ್ಮ ಕೆಲಸ. ಅದನ್ನು ಪ್ರಿಸರ್ವ್ ಮಾಡಿ ಇಡಬೇಕು, ಬೇಕಾಬಿಟ್ಟಿಯಾಗಿ ಕಳ್ಕೊಳ್ಳೋದಲ್ಲ. ಓಕೆ, ಸೊ ಇದರಿಂದ ನಿಮ್ಗೆ ಲಾಭ ಆಗೇ ಆಗುತ್ತೆ ಇವತ್ತಿಲ್ಲ ನಾಳೆ. ಇವನ್ ನನ್ನ ಭವಿಷ್ಯ ನೀವು ನಂಬ್ತಿರೋ ಬಿಡ್ತಿರೋ, ಇವನ್ ಮುಂಬರುವ ದಿನಗಳಲ್ಲಿ ಸಾಕಷ್ಟು ಸರ್ಕಾರಿ ಕೆಲಸಕ್ಕೂ ಕೂಡ ಅದು ಏನಾದರೂ ವಾರ್ ಮಾಡೋದಿತ್ತು ಅಥವಾ ಇನ್ನೇನೋ ಹೊಸದಾಗಿ ಕಂಡು ಹಿಡಿಯೋದಿತ್ತು ಅಂದರೂ ಕೂಡ ಬಯೋಟೆಕ್ನಾಲಜಿ ಇದರಲ್ಲಿಯೂ ಕೂಡ ಜ್ಯೋತಿಷ್ಶಾಸ್ತ್ರದ ಹೆಲ್ಪ್ ತಗೊಳ್ಳಿಕ್ಕೆ ಶುರು ಮಾಡಿದ್ದಾರೆ ತುಂಬ ಗೌರ್ಮೆಂಟ್ಸು. ಯಾಕಂದರೆ ಈಗೇನು ಭೂಮಿ ಮೇಲೆ ನಾವು ವ್ಯಕ್ತಿಗಳು ವಾಸ ಮಾಡ್ತಾ ಇದ್ದೀವಿ, ಸಂಪೂರ್ಣವಾಗಿ ನಾವು ಗ್ರಹಗಳದ್ದು, ನಕ್ಷತ್ರಗಳದ್ದು ಮತ್ತು ಅವುಗಳ ಪ್ರಭಾವದಲ್ಲಿರ್ತೇವೆ. ನೆನ್ಪಿಟ್ಕೊಳ್ಳಿ, ಪಂಚಮಹಾಭೂತ, ನಮ್ಮ ಸಂಸ್ಕಾರ, ನಮ್ಮ ಜೀನ್ಸು, ಗ್ರಹಗಳ ಪ್ರಭಾವ ಮತ್ತು ಅಗೋಚರವಾದ ಶಕ್ತಿ, ಇವೆಲ್ಲವೂ ಕೂಡ ನಮ್ಮನ್ನು ಒಂದು ಕಂಟ್ರೋಲಿಂಗ್ ಮಾಡ್ತಾ ಇರ್ತವೆ. ಒಂದು ಆ್ಯಕ್ಚುಲಿ ಒಬ್ಬ ಮನುಷ್ಯ ಯಾವ ಮನೇಲಿ ಹುಟ್ಟಬೇಕು, ಯಾವ ಕುಲದಲ್ಲಿ ಹುಟ್ಟಬೇಕು, ಅವನು ಏನು ಮುಂದೆ ಜಾಬ್ ಮಾಡ್ತಾನೆ, ಅವ್ನು ಇಂತಿಷ್ಟೇ ಇನ್ಕಮ್ಮು, ಅವ್ನು ಯಾವ ಹೆಂಡ್ತಿಗೆ ಮದುವೆ ಆಗ್ಬೇಕು, ಹೆಂಡತಿ ಮದುವೆ ಆದ ತಕ್ಷಣ ಅವನ ಜೀವನ ಮೇಲೆ ಹೋಗುತ್ತೋ ಕೆಳಗೆ ಬೀಳುತ್ತೋ, ಡೈವರ್ಸ್ ಆಗುತ್ತೋ, ಮಕ್ಕಳಾಗ್ತಾವೋ ಇಲ್ಲೋ, ಮಕ್ಕಳಾದ್ಮೇಲೆ ಆ ಮಕ್ಕಳು ಅವನ್ ಅವನನ್ನು ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡೋಂಗೆ ಮಾಡ್ತಾವೋ ಇಲ್ವೋ, ಅಥವಾ ಬೀಳಿಸ್ತಾವೋ, ಅಥವಾ ಅನಾರೋಗ್ಯಕರ ಮಕ್ಕಳು, ಅಲ್ಪಾಯುಷಿ ಮಕ್ಕಳು, ಎಲ್ಲವೂ ಕೂಡ ಆಲ್ರೆಡಿ ಡಿಸೈಡೆಡ್ ಇರುತ್ತೆ ನಮ್ಮ ಕರ್ಮಕ್ಕನುಸಾರವಾಗಿ. ಓನ್ಲಿ ನಾವು ಅದರದ್ದು ಫಲ ಉಣ್ಲಿಕ್ಕೆ ಹುಟ್ತೀವಿ ಅಷ್ಟೇ ನಾವು. ಓಕೆ, ಇದು ನಂಬ್ತಿರೋ ಬಿಡ್ತಿರೋ, this is a true facts observe. ನಾನು ಇಂಟೆನ್ಸ್ಲಿ ಸದ್ ಇದ್ರ ಮೇಲೆ ರಿಸರ್ಚ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಕೂಡ ನಿಮ್ಮ ಕೈಲಿಲ್ಲ. ಪ್ರಯತ್ನ ಪಟ್ಟರೆ ಫಲ ಸಿಕ್ಕೇ ಸಿಗುತ್ತೆ ಅಂತ ಎಲ್ಲೂ ಹೇಳಿಲ್ಲ. ನೀವು ಮಿಸ್ಇಂಟರ್ಪ್ರಿಟೇಷನ್ ಮಾಡ್ತಾ ಇದ್ದೀರಾ. ಪ್ರಯತ್ನ ನೀನು ಮಾಡು, ಫಲ ನಾನು ಕೊಟ್ಟರೆ ಕೊಡ್ತೀನಿ, ಇಲ್ಲದ್ರೆ ಇಲ್ಲ ಅಂತ ಹೇಳಿದೆ. ಇದು ನಿಜವಾದ್ದು. ಪ್ರಯತ್ನ ಮಾಡಿದರೆ ನೀನು ಫಲ ಸಿಕ್ಕೇ ಸಿಗುತ್ತೆ ಅಂತಿಲ್ಲ. ಓಕೆ, ಇದು ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಮಿಸ್ಇಂಟರ್ಪ್ರಿಟೇಷನ್ ಮಾಡಿ ತುಂಬ ಜನ ಹೇಳ್ತಾರೆ. ಸೊ ಎಷ್ಟೇ ಅನಕ್ಷರಸ್ಥರಾಗಿರಿ, ಎಷ್ಟೇ ನಂಬಿಕೆ ಇಲ್ಲದವರಾಗಿರಿ, ಎಷ್ಟೇ ನಾಸ್ತಿಕರಾಗಿರಿ, ಆದರೆ ನಿಮ್ಮ ಮಕ್ಕಳು ಹುಟ್ಟಿರುವಂಥ ನಿಖರವಾದ ದಿನಾಂಕ, ಸಮಯ ಬರೆದಿಟ್ಟು ಅದನ್ನು ಪ್ರಿಸರ್ವ್ ಮಾಡೋದನ್ನು ಯಾವುದು ಕೂಡ ತಪ್ಪಿಸಬೇಡಿ.